ಕರಿಯಮ್ಮನವರು ಹೇಳಿದ ಹಾಗೆ ಇವತ್ತು ಆ ನೊಂದ ಕುಟುಂಬವನ್ನು ನಾವು ಮಾತಾಡಿಸಿದ್ದೇವೆ. ಅವರ ಬೇಡಿಕೆ, ನನ್ನ ಮಗನಿಗಾದ ಪರಿಸ್ಥಿತಿ ಇನ್ನೊಬ್ಬರಿಗೆ ಆಗಬಾರ್ದು, ಇನ್ನೊಬ್ಬರ ಮಕ್ಕಳಿಗೆ ಆಗಬಾರ್ದು, ಇದನ್ನು ಮಾಡಿದ ಅವರಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂತಕ್ಕಂಥ ಒತ್ತಾಯ ಇದೆ ಅವ್ರದ್ದು. ಖಂಡಿತವಾಗಿಯೂ ಕೂಡ ಇಂಥ ಲೋಫರ್ಗಳು ಶಿಕ್ಷೆಗೆ ಒಳಗಾಗಬೇಕು. ಈ ಥರದ ಕೊಲೆ ಮಾಡ್ತಕ್ಕಂಥ ಮಟ್ಟಕ್ಕೆ ಹೋದರೆ ಕಾನೂನು ಕೈಗೆತ್ತಿಕೊಳ್ಳೋದಕ್ಕೆ ಯಾರಿಗೂ ಅವಕಾಶ ಇಲ್ಲ. ನಮಗೆಲ್ಲರಿಗೂ ಕೂಡ ವಿಶ್ವಾಸ ಇದೆ, ಇಂಥವರ ಮೇಲೆ ಕಠಿಣವಾದ ಕ್ರಮವನ್ನು ಪೊಲೀಸ್ ಇಲಾಖೆ ತೆಗೆದುಕೊಳ್ಳೋದ್ರ ಜೊತೆಗೆ ಕೋರ್ಟು ಕೂಡ ಇವರಿಗೆ ಏನು ದಂಡನೆ ಮಾಡಬೇಕು ಅಂತ ದಂಡನೆ ಮಾಡ್ತದೆ ಅನ್ನುವ ವಿಶ್ವಾಸ ಕೋರ್ಟಿನ ಮೇಲೆ ಸಾರ್ವಜನಿಕರಿಗೆ, ಸಮಾಜಕ್ಕೆ ಇದೆ. ಅದರ ಜೊತೆ ಜೊತೆಯಲ್ಲಿ ನೊಂದಿರುವ ಅವರಿಗೆ, ಅವರು ST ಸಮಾಜದವರಾಗಿರೋದ್ರಿಂದ ಅವರು ಭೂಹೀನರು, ಅವರಿಗೆ ಭೂಮಿಗಳನ್ನು ಕೊಡ್ತಕ್ಕಂಥ ಅವಕಾಶಗಳಿದ್ದಾವೆ ಸರ್ಕಾರದಲ್ಲಿ. ಆ ಸರ್ಕಾರ ಕಾನೂನುಬದ್ಧವಾಗಿ ಅವರಿಗೆ 1-2 ಎಕರೆನೋ 3 ಎಕರೆ ಭೂಮಿಯನ್ನು ಕೊಟ್ಟರೆ ಅವರು ಬದುಕು ಕಟ್ಟಿಕೊಳ್ಳುತ್ತಾರೆ. ಅದರ ಜೊತೆಗೆ ಅವರ ಮನೆಯಲ್ಲಿ ಯಾರಿಗಾದರೂ ಒಬ್ಬರಿಗೆ ನೌಕರಿಯನ್ನು ಕೊಟ್ಟರೆ ಅವರು ತಮ್ಮ ಬದುಕನ್ನು ಕಟ್ಟಿಕೊಳ್ತಾರೆ. ಅವರಿಗೆ ಎಲ್ಲ ಥರದ ಸೌಲಭ್ಯಗಳನ್ನು ಕೊಡಬೇಕು. ನೊಂದಿರುವವರಿಗೆ ಅವರು ತಮ್ಮ ಬದುಕು ಕಟ್ಟಿಕೊಳ್ಳೋದಕ್ಕೆ ಸರ್ಕಾರ ಆಸರಕ್ಕೆ ಬರಬೇಕಾಗ್ತದೆ. ಅದಕ್ಕೆ ನಾವೆಲ್ಲರೂ ಕೂಡ ಒತ್ತಾಯ ಮಾಡ್ತೇವೆ ಸರ್ಕಾರಕ್ಕೆ. ಆ ಕುಟುಂಬಕ್ಕೆ ಸರ್ಕಾರ ಏನು ಸೌಲಭ್ಯಗಳನ್ನು ಕೊಡಬೇಕು, ಆ ಎಲ್ಲ ಸೌಲಭ್ಯಗಳನ್ನು ಕೊಡೋದಕ್ಕೆ ನಾವು ಸರ್ಕಾರವನ್ನು ಕೂಡ ಒತ್ತಾಯ ಮಾಡ್ತೇವೆ. ಇವತ್ತು ಈ ವಿಷಯವಾಗಿಯೇ ಕೊಪ್ಪಳದಲ್ಲಿ ಬಹುದೊಡ್ಡ ಒಂದು ಪ್ರತಿಭಟನೆ ಆಗಿದೆ. ಇದು ಮಾಧ್ಯಮಗಳಲ್ಲಿ ಕೂಡ ದೊಡ್ಡ ಸುದ್ದಿಯಾಗಿ ವಿಧಾನಸಭೆಯಲ್ಲೂ ಕೂಡ ಪಕ್ಷಾತೀತವಾಗಿ ಚರ್ಚೆ ಆಗಿದೆ. ಹಾಗಾಗಿ ಇವತ್ತು ಇಲ್ಲಿಗೆ ಸೀಮಿತವಾಗಿಲ್ಲ, ಇದು ಇಡೀ ರಾಜ್ಯಕ್ಕೆ ಈ ವಿಷಯ ಚರ್ಚೆಯಲ್ಲಿದೆ. ಅದನ್ನು ಹಗುರವಾಗಿ ತೆಗೆದುಕೊಳ್ಳೋದಕ್ಕೆ ಯಾರೂ ಕೂಡ ಬಿಡಲ್ಲ. ಸರ್ಕಾರ ಗವರ್ನರಿಗೆ ಭೇಟಿಯಾಗಿದ್ದಾರೆ, ಎಲ್ಲ ಹಂತದಲ್ಲಿ ಹೋಗಿದೆ. ಈಗ ಅವರಿಗೆ ಶಿಕ್ಷೆ ಆಗೋದಕ್ಕೆ ಏನು ಕ್ರಮ ತೆಗೆದುಕೊಳ್ಳಬೇಕು ಅದನ್ನು ಖಂಡಿತವಾಗಿಯೂ ಸರ್ಕಾರದ ಮೇಲೆ ನಾವೆಲ್ಲರೂ ಕೂಡ ಒತ್ತಡ ಹಾಕ್ತೇವೆ. ಕಾನೂನು ಪ್ರಕಾರ ಕ್ರಮ ತಗೋಬೇಕು. ಅವರ ಬದುಕಿಗೆ ಆಶ್ರಯ ಆಗೋದಕ್ಕೆ ಏನೇನೆಲ್ಲ ಕೊಡಬೇಕು ಅದನ್ನು ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತೇವೆ.
ಜೊತೆಗೆ NIA ತನಿಖೆ ಕೂಡ ಮಾಡ್ಬೇಕಂತ.
ತನಿಖೆಗೆ ಈಗ ಒತ್ತಾಯಿಸಿದ್ದಾರೆ ಸರ್. ಈಗ NIA ತನಿಖೆಗೆ ಒತ್ತಾಯಿಸಿದರೆ ರಾಜ್ಯಪಾಲರಿಗೆ ಕೊಟ್ಟಿರುವಂಥದ್ದು ಮನವಿ.
ಆಯಿತು, ಈಗ ರಾಜ್ಯಪಾಲರಲ್ಲಿ ಅದು ಕೊಟ್ಟಿದ್ದಾರೆ. NIA ತನಿಖೆ ಆದರೆ ಅದರಿಂದ ಏನಿದೆ, ಯಾರ್ಯಾರು ಷಡ್ಯಂತ್ರಗಳಿದ್ದಾವೆ ಎಲ್ಲವೂ ಬಯಲಿಗೆ ಬರಲಿ. ಸತ್ಯ ಬಯಲಿಗೆ ಬಂದ ಮೇಲೆ ಕೋರ್ಟು ಕೂಡ ಸತ್ಯವನ್ನು ಆಲೋಚನೆ ಮಾಡೇ ಮಾಡ್ತದೆ. ಇದು ಮರೆಮಾಚತಕ್ಕಂಥ ಕೆಲಸ ಆಗಬಾರ್ದು. ಪೊಲೀಸ್ ಇಲಾಖೆ ಮೇಲೆ, ಸರ್ಕಾರದ ಮೇಲೆ ಜವಾಬ್ದಾರಿ ಇದೆ. ಇಂಥ ಇನ್ಸಿಡೆಂಟ್ಗಳಾದಾಗ ಸುದೀರ್ಘ ಚರ್ಚೆಗಳಾಗಬೇಕು. ಯಾರು ಅಪರಾಧಿ ಇದ್ದಾನೆ ಅವನಿಗೆ ಶಿಕ್ಷೆ ಆಗೋದು ಹೇಗೆ ಅನ್ನೋದಕ್ಕೆ ಅವರು ಕೂಡ ಆಲೋಚನೆ ಮಾಡಬೇಕು. ಈಗಾಗಲೇ ಎಲ್ಲ ಸಾರ್ವಜನಿಕರ ಒತ್ತಾಯ ಏನಿದೆ ಅದನ್ನು ಸರ್ಕಾರ ಗಣನೆಗೆ ತೆಗೆದುಕೊಂಡು ಆ ತನಿಖೆಯನ್ನು ಮಾಡಿ ಸತ್ಯಾಂಶ ಹೊರಗೆ ಬರಲಿ. ಏನು, ಯಾರು ಅಪರಾಧಿ, ಯಾಕಾಯಿತು ಇದು, ಇದಕ್ಕೇನು ಕಾರಣ? ಈ ಥರದ ವ್ಯವಸ್ಥೆಯಿಂದ ಕೋಮು ಗಲಭೆಗಳಿಗೆ ಅವಕಾಶಗಳಾಗಬಾರ್ದು. ಶಾಂತಿಯ ನಾಡು ಅಂತ ಹೇಳ್ತೇವೆ. ಇಂಥ ನಾಡಿನಲ್ಲಿ ಎಲ್ಲರೂ ಅಣ್ಣ ತಮ್ಮಂದರಾಗಿರುವಂಥಲ್ಲಿ ಇಂಥ ಅವಿವೇಕಿಗಳು ಮಾಡ್ತಕ್ಕಂಥ ಕೆಲಸದಿಂದ ಅದು ದೊಡ್ಡ ಪ್ರಮಾಣಕ್ಕೆ ಸ್ಫೋಟವಾಗಿ ಶಾಂತಿ ಕದಡ್ತಕ್ಕಂಥ ಕೆಲಸಗಳಾಗಬಾರ್ದು. ಅಂಥವ್ರಿಗೆ ಶಿಕ್ಷೆ ಆದಾಗ ಮಾತ್ರ ಇವುಗಳನ್ನು ಸರ್ಕಾರ ತಡೆಯೋದಕ್ಕೆ ಸಾಧ್ಯ ಆಗ್ತದೆ. ಆ ದಿಶೆಯಲ್ಲಿ ಸರ್ಕಾರವನ್ನು ಒತ್ತಡ ಮಾಡ್ತೀವಿ ನಾವು. ಎಲ್ಲ ತನಿಖೆಗಳನ್ನು ಮಾಡಿ ಅವ್ರಿಗೇನು ಶಿಕ್ಷೆ ಆಗಬೇಕು ಅದು ಆಗಬೇಕು ಅಂತಕ್ಕಂಥದ್ದು.